ಕಿಲ್ಲಾರಟ್ಟಿ ಗ್ರಾಮದೊಳಗ ಮಾಳಿಂಗರಾಯ ಮುತ್ತನ ಜಾತ್ರೆ ನಿಮಿತ್ತವಾಗಿ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ, ಗುರು ಹಿರಿಯರಿಗೆ, ನಮ್ಮ ಸರಿಜೋಡಿ ಹಾಡ್ಲಕತ್ತಿರ್ತಕ್ಕಂಥ ನಮ್ಮ ಮಲ್ಲಪ್ಪಣ್ಣನ ಮೇಳಿಗೆ ಆದ್ರೂ ಕೂಡ ಎರಡನೇ ಸಂದಿನ ವಂದನೆಗಳನ್ನ ಹೇಳಿ ಅದಕ್ಕೆ ಜ್ಞಾನಿವಾದ ಮಾತನ್ನು ಹಿಂಗೆ ಹೇಳ್ತಾರೆ ರಾಕೇಶಣ್ಣ.
ಆಹಾ, ಹೌದು, ಕೂಡ ಹೇಳಿ ಏನ್ ಹೇಳ್ತಾರೆ ಸರ್?
ಆಧ್ಯಾತ್ಮ ಅನುಭವ ಭಗವಂತನ ಚಿಂತನೆಯಲ್ಲಿ, ಆಧ್ಯಾತ್ಮ ಅನುಭವ ಭಗವಂತನ ಚಿಂತನೆಯಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅನ್ನುವಂತ ಕಡುಮೂರ್ಖರಿಗೆ ಮೂಡಣ ದಿಕ್ಕಿಗೆ ನಿಂದ್ರಿಸಿ ಮೂರೇಣಿನ ಹಳ್ಳವನ್ನು ಇಟ್ಟು ಎಡಗಾಟನ ಕೆರವು ಹೊಡೆಯಂತ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರು.
ಚಿಂತನೆಯಲ್ಲಿ, ಹೌದು ಹೌದು, ಇತ್ತು ಹಿಂಗ ಹೇಳ್ರಿ.
ಹಿಂಗ ಹೇಳಿದವರು.
ಹೌದು,
ಆ ಯಾಕೆ ಮಾತನ್ನ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಇವತ್ತ ಪುರಾಣ ಪ್ರವಚನ ಆಧ್ಯಾತ್ಮ ಡೊಳ್ಳಿನ ಪದಗಳು ಇಂಥಲ್ಲೆಲ್ಲ ನಡೆಯುವಂತ ಕಾರ್ಯಕ್ರಮದೊಳಗ ನಾ ಹೆಚ್ಚ ನೀ ಹೆಚ್ಚ ಅನ್ನುವಂತ ಸೊಕ್ಕು ಬಂತಪ್ಪ ಅಂತಂದ್ರ, ಆ ಚಪ್ಪಲ ಹಳ್ಳವನ್ನಿಟ್ಟು ಚಪ್ಪಲ ತಗೊಂಡು ಹೊಡೆದಪ್ಪ ಅಂತಂದ್ರ ನಾ ಅನ್ನುವಂತ ಗರ್ವಹರಣ ಆಗ್ಬೇಕಂತ ಹೇಳಿ ಈ ಮಾತನ್ನ ಹೇಳ್ಯಾರ.
ಯಾಕ್ರಿ ಸರ? ಹೌದು, ಗೊತ್ತಂದ್ರೆ ಹೌದು ಹೇಳ್ಯಾರ.
ಈಗಾಗಲೇ ಕಾರ್ಯಕ್ರಮನು ಬಹಳ ಚಂದ ಅಗದಿ ಆನಂದದಿಂದ
ಏ ಬಾಳ ಚಂದ ನಡ್ದವ್ರಿ.
ಲೇಟಾಗಿ ಚಾಲವರು ಲೇಟೆಸ್ಟ್ ಆಗಿ ಕಾರ್ಯಕ್ರಮ ನಡ್ಲಕತ್ತಾವ. ಇಲ್ಲಿ ಆಚೆ ಕಡೆ ನಮ್ಮ ಮಲ್ಲಪ್ಪನ ಬಹಳ ಅದ್ಭುತ ಹಾಡ್ಲಕತ್ತಾನ.
ಹೌದು ಹೌದು ಹೌದು,
ಈ ಕಡೆ ನಾವು
ಹಾಡಕತ್ತೀವಿ,
ಆಚೆ ಕಡೆ ಸರ್ ಬಹಳ ಚಂದ ಮಾತಾಡ್ಲಕತ್ತಾರ. ನಾವು ನಮ್ಗೆ ತಿಳಿದಟ್ಟು ನಾವು ಹೊಂಟದ ಗಾಡಿ ಆ ಸರ್ ಬಹಳ ಮಾರ್ಮಿಕವಾಗಿ ಏನಂತಾರಲ್ಲ, ಶಾಣೆ ಶಾಣೆ ಹೋಗಿ ಶಾವಿಗೆ ಬಳ್ಳಿ ಹಾಕ್ಲತ್ತಾರ ಸರ್.
ನೀವು ಚಂದ ಮಾತಾಡ್ತೀರಿ. ಹೌದು ಹೌದ್ರಾ?
ಶಾವಿಗೆ ಆಗುದಿಲ್ಲ ಅವು.
ಹೌದು
ಯಾಕಂತ ಕೇಳಿದ್ರೆ ಕಿಲ್ಲಾರಟ್ಟಿ ಊರೊಳಗೆ ಹೆಚ್ಚು ಕಮ್ಮಿ ಏನೋ ಒಂದು ವರ್ಷದೊಳಗೆ ನಲವತ್ತು ಕಾರ್ಯಕ್ರಮನ ಮಲ್ಲಪ್ಪನ ಮಾಡ್ತಿರ್ಬೇಕು. ನಲವತ್ತೂರು ಮಂದಿ ಬಂದಿರ್ಬೇಕಾರ ಎಷ್ಟೋ ಮಂದಿ ಜ್ಞಾನಿಗಳು ನೀವು ಊರಾಗ ಅದಾರ.
ಹೌದು,
ನೀವು ಇಷ್ಟೇ ವಿಚಾರ ಮಾಡ್ಬೇಕಾಗ್ಯದ ಸರ್.
ಏನ್ರಿ ಸರ?
ಯಾಕಪ್ಪ ಅಂತ ಕೇಳಿ, ದೊಡ್ಡ ದೊಡ್ಡ ಶಾಣೆ, ನಾನು ದೊಡ್ಡ ಶಾಣೆ ಅಂತ ಹೇಳಕತ್ತಿಲ್ಲ ನನಗ.
ಹೌದು
ಇವತ್ತಿನ ದಿನದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತು ತೊದಲ ಬಗ್ಗೆ ಪವಿತ್ರನ ಮೇಲೆ ನಿಂತು ಮಾತಾಡ್ಲಕತ್ತೇವಪ್ಪ ಅಂತಂದ್ರ, ಈ ನಾಲ್ಕು ವರ್ಷದೊಳಗೆ ಎಂಬತ್ನಾಲ್ಕನೇ ಮೇಳ ಮಾತಾಡೋದು, ಎಂಬತ್ನಾಲ್ಕನೇ ಮೇಳ ಆಟಾಡಿ ಮಾತಾಡೋದು, ಎಂಬತ್ನಾಲ್ಕನೇ ಮೇಳ ಅವ್ರು ಕರ್ಕೊಂಡು ಹೋಗ್ಯಾರಪ್ಪ ಅಂತಂದ್ರ ನಮಗೆ ಸೇರ ಮಾತು ಹೇಳಿದ್ರ ನಂದು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿನದೊಳಗೆ ಕಾಣೋದು ಕರ್ಸಿದ್ರ ವರ್ಣನೆ ಬಹಳ ಚಂದ ಮಾಡಿ ನಗಲಕಂದ್ಬಿಟ್ರು ಸರ್.
ಹೌದು, ಆಹಾ, ಏನಂದ್ರಿ?
ನಾವು ತಪ್ಪೇ ತಿಳ್ಕೊಂಡು ಕಾಣಿಸ್ತಾರ ಬೇಕಾಯ್ತಿರ್ಲಕ್ಕ.
ಯಾರು ಮತ್ತೆ ತಿಳ್ಕೊಂಡ್ರು ಅವ್ರು?
ಹಾ, ಯಾಕಂತ ಕೇಳಿದ್ರ ಆ ವಿಷಯ ಮಾತಾಡ್ತ ನಾನು.
ಯಾಕ್ರಿ ಸರ? ಏನ್ರಿ?
ಕೋಡ ಬಿದ್ದಲ್ಲಿ ಕೋಡಾಳಿಗಿರಿ ಆಯ್ತು, ಕೋಡ ಬಿದ್ದಲ್ಲಿ ಕೋಡಾಳಿಗಿರಿ ಆಯ್ತು, ಮೂಗು ಬಿದ್ದಲ್ಲಿ ಮುಂಡುಗುರು ಆಯ್ತು, ರುಂಡು ಬಿದ್ದಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರೆ ಕೊಣ ಸುರಿದೈತ ಮರ್ದನ ಮಾಡಿ ರುಂಡು ಬಿದ್ದ ಸ್ಥಳದೊಳಗ ಕಾಣೂರಾಗ ಹಿಂಗ ಮಾತಾಡ್ದನೆ ಸರ್.
ಹೌದು ಹೌದು,
ದೊಡ್ಡ ಶಾಣೆ ಎಲ್ಲ ಬಿಟ್ಟ ರುಂಡು ಬಿದ್ದಲ್ಲಿ ಮುಂಡುಗುರು ಆಯ್ತಂತ ಸರ್.
ಹಾ,
ಎಂಬತ್ನಾಲ್ಕು ಮಾತ್ರ ಆಗ್ಬೇಕು, ನಾನು ಗೋಟೆ ಆಡ್ತಾನ ಅಂತ ಕರ್ಸಿಲ್ಲ ಅವರು.
ಚಿನ್ನದಾಗ ಆಡ್ತಿರ್ಬೇಕು.
ಹಾ, ಇಂಡಿ ಚಟ್ಟ ಸತ್ತ ನಾವು ಪೈಪ್ ನಾನು ಬಳಿ ಬಂದದ ಈ ಸಲ ಬರೀ ಅಮ್ಮ ಮ್ಯಾಲ ಅಟ್ಟೆ ಉಪಯೋಗ ಮಾಡ್ತೇವೆ, ಮತ್ತೆ ನಿಮ್ಮಂತವ್ರು ಬಂದ್ರೆ ನಿನಗೆ ಹಾಕ್ಬೇಕಾಗತ್ತೆ ನಿನ್ನ ಪೈಪ್ನ.
ಪೈಪ ಎಂತದ
ಹಾ, ಹಂಗೆ ಅದು ಗೊತ್ತಾಗದ ರೀ ಸರ್ಗಿ. ಯಾಕಪ್ಪ ಅಂತ ಕೇಳಿದ್ರೆ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಕೇಳಿದ್ರು. ಆ ಒಂದು ಆಧಾರ ಇರಬೇಕು.
ಹೌದು
ಆಚ ಕಡೆ ಮಲ್ಲಪ್ಪನಾಡು ಚಂದ ಹಾಡ್ಲಕತ್ತಾನ ಬಂದ್ ಚಂದ್ರ ನೀ ಏನ್ ದೊಡ್ಡ ಶಾಣೆ ಅನ್ಸುವವ್ರ ಬಂದು ಕೋಳೂರ ಅಂತ ಹೇಳಿ ಚಂದ್ರ ಮಾತಾಡಿದ್ರು ಸರ್.
ಹೌದು.
ಅಡೇ ಪದ್ಯ ಬರೆದಿರ್ತಕ್ಕಂಥ ಪುರಾಣದೊಳಗ ಎಲ್ಲಿ ನೀವು ಕೇಳ್ಕೊಂಡು ಮಾತಾಡಿ ನಾಲ್ಕು ಮಂದಿ ಹೋದಂದಿರ್ಬೇಕು ಊರನವ್ರು ಅಂದಾರ.
ಹಾ
ಆ ಅಡೇ ಪದ್ಯ ಬರೆದಿರ್ತಕ್ಕಂಥ ಮಹಿಮಾಂತಕ ಮಾಳಿಂಗರಾಯ ಪುರಾಣದೊಳಗ ಕೋಡ ಪದ್ಯದಲ್ಲಿ ಕೋಟಾಳಗಿ ಅಂತ ಪೇಜ್ ನಂಬರ್ ಹೇಳು ಸರ್.
ಹಾ ತೋರ್ಸತ್ತಮ್ಮ.
ಇಲ್ರಿ ಮೊಬೈಲ್ ನೋಡುದಿಲ್ರಿ, ನೀವೇನ್ರಿ ಪೇಜ್ ನಂಬರ್ ಒಂದ್ ನೂರ ಅರವತ್ತೊಂಬತ್ತು ಮಹಿಮಾಂತಕ ಮಾಳಿಂಗರಾಯ ಪುಸ್ತಕದೊಳಗ. ಆ ಯಾಕಪ್ಪ ಅಂತ ಕೇಳಿದ್ರೆ ಕೋಡ ಬಿದ್ದಲ್ಲಿ ಕೋಡಾಳ ಇದ್ರಾಗ ಸರ್ ನೋಡ್ತಾರೇನ್ರಿ? ಹಾ ಮತ್ತೆ ಯಾರು ಓದೋರು ಇದ್ರ ಬರ್ರಿ ಅಣ್ಣಾರ ಒಬ್ರು ಓದಕತ್ರ ಕನ್ನಡ ಯಾರು ಓದೋರು ಓದೋರು ಇದ್ರಪ್ಪ ಅಂತಂದ್ರೆ ಬರ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಸರ್ ಹಂಗೆಲ್ಲ ಮಾತಾಡಿದ್ರಲ್ಲ. ಆ ಅದೇ ಮಾತಾಡ್ಕೊತ ಮಾತಾಡ್ಕೊತ ಒಂದು ವಿಷಯ ಮಾತಾಡ್ದ ನಾನು.
ಏನ್ರಿ ಸರ?
ವಿಷಯ ಏನ್ ಮಾತಾಡ್ನಪ್ಪ ಅಂತ ಕೇಳಿದ್ರೆ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಏನ್ ಹೇಳ್ಯಾರ, ತಾಯಿ ತಂದೆ ಚಂದ ನೋಡ್ಕೊರಪ್ಪ ಅಂತ ಹೇಳಿ ಹಿಂಗ ವಿಷಯಗಳನ್ನ ಹೇಳೋದ ಕಾಲಕ್ಕೆ ಸರ್ ಅಂದ್ರ ಅವರು ಅವ್ರು ಬಿಜ್ಜರಿಗೆ ಬಿಟ್ಟು ಹೋದವ್ರು ಹಾಳಿ ಬಿಜ್ಜರಿಗೆ ಬರ್ರೇ ಇಲ್ಲ, ಅವ್ರು ಯಾವಾಗ ನೋಡ್ಕೊಂಡ್ರ ತಾಯಿ ತಂದೆಗೆ.
ಏನ್ ಹೇಳ್ಯಾರ? ಏನಂದ್ರಿ? ಹಾ
ಏನ್ ಮಾತಾಡ್ತಾರ ಸರ್ ನೀವು? ಏನಂತ ಹಿಂಗ ನಾ ಶ್ರೀಕಾಂತ್ ಸರ್ ನನ್ನ ಬಾಳ ಶಾಣೆ ಶಾಣೆ ಅರ್ಥ ಮಾಡಿದ್ನ, ಎಷ್ಟು ಹುಚ್ಚದ್ರ ನನಗೆ ಗೊತ್ತಿದ್ದಿಲ್ಲ.
ಹಾ
ಯಾಕಂತ ಕೇಳಿದ್ರಪ್ಪ ಆಧ್ಯಾತ್ಮಿಕವರ ಒಬ್ಬ ಯಾಕಪ್ಪ ಅಂತ ಕೇಳಿದ್ರೆ ಈ ಜಗತ್ತಿನೊಳಗೆ ಇಂಗ್ಲೆಂಡ್ ಅಮೆರಿಕದಂತವ್ರು ಭಾಷಣ ಮಾಡಿದವ್ರು ಅವರು.
ಹೌದು
ಅವ್ರು ಹೇಳ್ಯಾರ ಅಂತ ಹೇಳಿ ನಾವು ರವ್ವ ಅಪ್ಪ ನೋಡ್ಕೊಂಡಾರ ಗೊತ್ತಿಲ್ಲ ನನಗ, ಬಿಟ್ಟಿದ್ ಗೊತ್ತಿಲ್ಲ, ಅವ್ರು ವಚನ ಹೇಳ್ಯಾರ ಅಂತ ಹೇಳಿ ನಾನು.
ಹೌದು
ಆ ಮತ್ತೆ ಅದ್ರ ಕಾಲಕ್ಕೆ ನೀವು ಬಿಚ್ಚರಿಗೆ ಬಿಟ್ಟು ಹೋಗ್ಯಾರ ಅವ್ರು ಹೊಳ್ಳಿ ಬಂದೇನಂದ್ರೆ ಏನ್ ಮಾತಾಡೋದು ಸರ್ ನಿಮ್ಮ ಮುಂದೆ? ಆ ಹಿಂಗ್ ಮಾತಾಡ್ಕೊತ ವಿಷಯ ಇಟ್ಟು ನಾನು.
ಹೌದು
ಈ ಮನುಷ್ಯನ ಜೀವ ಹುಟ್ಟಿ ಬಂದದ ಬಳಕ ಈ ಮಾಯಾ ಪ್ರಪಂಚದೊಳಗೆ ಬಿದ್ದೇವು ಮಾಳಿಂಗರ ಜಾತ್ರೆ ಮಾಡ್ಲಕತ್ತೇವಪ್ಪ ಅಂತ ಕೇಳಿದ್ರೆ ಮೂರ್ನೂರ ಅರವತ್ತೈದು ಎಲ್ಲರೂ ತಪ್ಪುಗಳನ್ನ ಮಾಡ್ಕೊತ ಅಡ್ಡಾಡ್ತಿರ್ತೇವಿ.
ಹೌದು ಹೌದು.
ಇಂಥ ಮಾಯಾ ಪ್ರಪಂಚ ಬಿದ್ದು ಎಲ್ಲಾರು ಕೂಡಿ ಜಾತ್ರೆ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ದೇವ್ರದಿಂದ ದೇವರಾಗಿರ್ತಕ್ಕಂಥ ಪಾವಡದಿಂದ ಹೋದ್ರೆ ಮುಕ್ತಿ ಜೀವನಕ್ಕಾದವ, ಏನು ಗುರುವಿನಿಂದ ಹೋದ್ರೆ ಮುಕ್ತಿ ಅಂತ ಕೇಳಿನಿ ಸರ್.
ಹಾ
ಶುರು ಮಾಡಿಬಿಟ್ರಿ ಎಲ್ಲಾ ಕಡೆ ಎಲ್ಲಾರ ಜೋಡಿ ವಿಷಯ ಮಾತಾಡೋದೇ ಬೇರೆ, ನನ್ನ ಜೋಡಿ ವಿಷಯ ಮಾತಾಡೋದು ಬೇರೆ ಸರ್.
ಬ್ಯಾರೆ ಸರ್.
ನಾ ಗುರು ಹೆಚ್ಚ ಮತ್ತು ದೇವ್ರ ಹೆಚ್ಚ ಅನ್ನುವಂತ ವಿಷಯ ನಾ ಯಾಕಂತ ಎಲ್ಲಾರು ಮಾತಾಡ್ತಾರ ತಿಳಿಸಿದ್ರ ನಾ ಯಾಕಂತ ಕೇಳಿದ್ರ ನೀ ದೇವ್ರ ಹಿಡ್ಕೊಂಡ್ಯಪ್ಪ ಅಂತ ಗುರು ನನಗ್ ಬಿಟ್ಟಿಯಪ್ಪ ಅಂತಂದ್ರ ನಾ ಬೆಳಸ್ಲಕ್ ಹೋಗಿ ಏನಾರ ದೇವ್ರಿಗೆ ಕೆಟ್ಟ ಮಾತಾಡ್ಬೋದು, ಅದು ಇಲ್ಲಿ ನಡಿಬಾರ್ದು.
ಹೌದು.
ನೀ ದೇವ್ರ ಹಿಡಿದ್ಯಪ್ಪ ಅಂತಂದ್ರ ಗುರು ನನಗ್ ಬಿಟ್ಟಿಯಪ್ಪ ಅಂತಂದ್ರ ನೀ ಗುರುನ ಕೀಳಾಗಿ ನೋಡ್ರದಾಗಿರಬಾರ್ದು. ಈ ಮಾನವ ಜನ್ಮ ಮುಕ್ತಿ ಮಂದಿರಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ ಇಂಥ ಪವಾಡಗಳದಾವ, ಇಂಥ ಅದಾವ ಜಗತ್ತದೊಳಗೆ, ಹಿಂಗ್ ಹೋರಿಪ್ಪ ದೇವ್ರ ವಿಷಯದಾಗ ಹಿಂಗ್ ಹೇಳಿದವ ನೀನು.
ಹೌದು. ಹೌದು.
ಆ ಹೆಚ್ಚ ಕಮ್ಮ ಇದ್ರಾಗ ಏನದ?
ಏನಿಲ್ಲ.
ಜಗತ್ತದೊಳಗ ಮನುಷ್ಯನ ಜನ್ಮ ಮುಕ್ತಿ ಮಂದಿರಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ದೇವರು ಬೇಕೇ ಗುರುನು ಬೇಕೇ?
ಹೌದು.
ಯಾಕ್ರಿ ಕಾಕ? ಹಾ ಹಾ ಹಾ, ಅದಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರ, ನಾವು ಓಂಕಾರ ಅನ್ನೋ ಓಂ ಅನ್ನೋ ಅಕ್ಷರದಾಗ ಹುಟ್ಟು ಬಂದ ನೀರಿನ ಜಗತ್ತೆಲ್ಲ ಸೃಷ್ಟಿ ಮಾಡಿದ ಎಲ್ಲರಿಗೂ ಗೊತ್ತದ ಶಿವನ ಇದು.
ಏನಾತ್ರಿ ಸರ್? ಹೌದು
ಇಡೀ ಜಗತ್ತು ಸೃಷ್ಟಿ ಮಾಡ್ಯಾನ, ಎಲ್ಲರಿಗೂ ಅನ್ನ ನೀರು ಹಾಕ್ತಾರ, ಟೈಮ್ ಟು ಟೈಮ್ ಮಳಿ ಆಗ್ತದ, ಬೆಳಿ ಬರ್ಲಾಕತ್ತಾವ. ಇದು ಎಲ್ಲರಿಗೂ ಗೊತ್ತದ. ದೇವ್ರು ಮಾಡಿರ್ತಕ್ಕಂಥ ಪವಾಡದಿಂದ ಮನುಷ್ಯನ ಜೀವನ ಮುಕ್ತಿ ಮಂದಿರಕ್ಕೆ ಹೋಗ್ಬೇಕಾಗ್ಯದ.
ಹೌದು.
ಹಾ, ನಂದು ಕೇಳಿ ವಿಷಯ ಹೆಂಗದ ಇವತ್ತಿನ ದಿನದಲ್ಲಿ ಇನ್ನೊಂದು ಮಾತು ಹಿಡಿದ್ರ ಅವರು.
ಹೆಂಗ್ರಿ ಸರ್? ಏನ್ರಿ ಸರ್?
ನಾ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿಗಳು ಅಂತೇಳಿ ಹಿಂಗ ಅಂದಿನಿ.
ಹಾ ಹಾ
ಸರ್ ಒಂದ್ ಸ್ವಲ್ಪ ಕಿವಿ ಕಿವಿಡಿದ್ದಂಗ ಇಲ್ಲ, ಎಪ್ಪತ್ ಎಪ್ಪತ್ಮೂರು ಅಂದಿನ ನಾ ಹೇಳ್ತಾರ ಸರ್.
ಇಲ್ಲ ಹೇಳ್ರಿ, ಗದ್ದ ಇಕೋ ಇಟ್ಟಾರ್ರಿ, ಇಕೋ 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 ಇಟ್ಟಾರ್ರಿ ಅಂತ ಕೇಳಿಸಿರ್ಬೇಕು.
ಯಾಕಂತ ಕೇಳಿದ್ರೆ ಸರ್, ಇವತ್ತಿನ ದಿನದೊಳಗ ಬಾಳ ನಮ್ಗಿನ ಹಿರಿಯರದ್ರಿ, ತಿಳ್ಕೊಂಡವ್ರದ್ರಿ, ಓದ್ಕೊಂಡವ್ರದ್ರಿ. ಅಟ್ ಏನಾರ ಅಟ್ ಹುಚ್ಚದಿ ನಾನು ಎಂಬತ್ ಎಪ್ಪತ್ಮೂರು ಲಕ್ಷ ಎಲ್ಲ ಅಟ್ ಹುಚ್ಚ ಹೆಂಗಾರ ಏನ್ ನಿಮ್ದು ಸರ್ ಕಡೆ ಏನಾರ ಮಾತಾಡ್ಬೇಕು ನನಗೆ ತಿಳಿಯಲ್ಲ ಅದು.
ಯಾರು
ಇಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅಂತ ಹೇಳಿ ಎಲ್ಲ ಗೊತ್ತಿರ್ತಕ್ಕಂಥ ಮಾತು ಎಪ್ಪತ್ಮೂರು ಅಂದಿನ ಅಂತ ಹೇಳ್ತಾರೆ ಸರ್. ಇರ್ಲಿ, ಆ ವಿಷಯ ವಿಷಯ ಮನುಷ್ಯನ ಜನ ಮುಕ್ತಿ ಮಂದಿರಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ನಾಲ್ಕು ಮಂದಿ ಹೋದಂದಿರ್ಬೇಕು.
ಕೇಳಿಸಿರ್ಬೇಕಲ್ರಿ
ವಿಷಯ ಮಾತಾಡಿದ್ರ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇವನಿನ ತಿರುಗಾಡಿ ಬರೋ ತಾಯಿ ಗರ್ಭದೊಳಗೆ ಇವ್ರು ಏನ್ ಮಾಡ್ಯಾರ?
ಹೌದಾ? ಏನ್ ಮಾಡ್ಯಾರ?
ತಿರ್ಕಾದ ಸರ್ ಏನ್ ಮಾಡ್ಯಾರ? ದೇವ್ರಿಗೆ ವಚನ ಕೊಟ್ಟಾರ, ನೀ ಇದನ್ನ ನನ್ನ ಕಾ ಮಲಮೂತ್ರ ವಿಸರ್ಜನೆ ನಾನು ಯಾಕೆ ಮಾತಾಡಿ ಕಡಿಮೆ ಮಾಡು, ನಾ ಭೂಮಿ ಮ್ಯಾಗ ಹೋದಪ್ಪ ಅಂತ ನೀನು ಗುರುನಾಮ ನೋಡಿದ್ದೀನಿ ಅಂತ ಹೇಳಿ ವಚನ ಕೊಟ್ಟು ಬಂದ ನಾನು ದೇವರಿಗೆ ದೇವರಿಗೆ ದೇವ್ರ ವಿಷಯ ಬೆಳೆಸೋರು ಸರ್.
ಹಾ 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 ಸರ್
ಆ ವಚನ ಕೊಟ್ಟು ಅಲ್ಲಿ ಬಂದಾರ ತಾಯಿ ಗರ್ಭದೊಳಗೆ ತೆಳಗ ಬಂದ ಕೂಡಲೇ ಏನ್ ಶುರು ಮಾಡ್ಯಾರ?
ಏನ್ ಮಾಡ್ಯಾರ್ರಿ?
ಏನ್ ಮಾಡ್ಯಾರ ಸರ್?
ನಿಮಗೆ ಗೊತ್ತಾ?
ಇದೇ ಹೊಲ ಮನೆ ಇದನ್ನೇ ಮಾಡ್ಲಕತ್ತಾನ.
ಹೌದ್ ಹೌದ್
ಅದ ಯಾಕಪ್ಪ ಅಂತ ಹೇಳಿ ಹೆಚ್ಚು ಹೆಚ್ಚಿಗೆ ನಿನ್ನ ನಾಮ ನೋಡ್ತೀನಪ್ಪ ಕಡಿಮೆ ಮಾಡತ್ ಹೇಳೇನಲ್ಲಿ ತಾಯಿ ಗರ್ಭದೊಳಗ.
ಹೌದ್ ಇಲ್ಲಿ ಬಂದ ಬಳಕ
ಇಲ್ಲಿ ಬಂದ ಬಳಕ ಇದು ಆಟ ಶುರು ಬೇರೆ ಮಾಡ್ಯಾರ. ತಾಯಿ ಗರ್ಭದಿಂದ ನಾವು ಹೊರಗೆ ಬಂದ ಬಳಕ ಇಲ್ಲಿ ಅದ್ ನೋಡ ನನ್ನ ವಿಷಯ.
ಹೌದು.
ತಾಯಿ ಗರ್ಭದಿಂದ ನಾವು ಹೊರಗೆ ಬಂದೇವಪ್ಪ ಅಂತ ಕೇಳಿದ್ರೆ ನಾವು ಐದೇಸಿ ಐದ್ ದಿನಕ್ಕೆ ಐದೇಸಿ ಮಾಡ್ತಾರೆ. ಗೊತ್ತದಲ್ರಿ ಕಾಕ ನಮ್ಗೆಲ್ಲರಿಗೆ. ಹುಟ್ಟಿದ ಬಳಕ ಕೂಸು ಒಂದ್ ದಿನ ಐದ್ ದಿನ, ಹುಟ್ಟಿದ ಬಳಕ ಐದ್ ದಿನಕ್ಕೆ ಐದೇಸಿ ಮಾಡ್ತಾರ. ಓ ಕಾಕ, ಯಾಕಪ್ಪ ಅಂತ ಮನೆಯೊಳಗ ಮಕ್ಳು ಹುಟ್ಟದಪ್ಪ ಅಂತಂದ್ರೆ ಐದ್ ದಿನಕ್ಕೆ ಐದೇಸಿ ಮಾಡ್ತೇವೆ. ಯಾಕಕ್ಕ ಐದೇಸಿ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಹೋಗಿ ಏನ್ ಗುರುವಿನ ಕೇಳ್ಕೊಂಡ್ ಬರ್ತಿರೋ, ಏನ್ ಗೋಸಿದರ ಬಲ್ಲಿ ಹೋಗಿ ಕೇಳ್ಕೊಂಡ್ ಬರ್ತಿರೋ, ಏನ್ ದೇವ್ರ ಕೇಳ್ಕೊಂಡ್ ಬರ್ತಿರೋ? ಹೋಗಿ ಗುರುವಿನ ಬಲ್ಲಿ ಹೋಗ್ಬೇಕಾಗಿತ್ತಲ್ಲ ಗುರುದ್ವಾರದ. ಹಾ, ಯಾಕಂತ ಕೇಳಿದ್ರೆ ಇನ್ನೊಂದು ಮಾತಂದ್ರು, ಮನೆ ಮೊದಲ ಪಾಠಶಾಲೆ, ತಾಯಿನೇ ಮೊದಲ ಗುರು ಅಂತ ಹೇಳಿದ್ರು.
ಹೌದು, ಏನಂದ್ರಿ? ಹೌದು.
ನೀನು ಏನ್ ಬರ್ತಿ ಶ್ರೀಕಾಂತ್ ಮಾಸ್ತರ್, ಏನೋ ಇಲ್ಲಿ ಪುತ್ತಲ್ಲಿ ಹೇಳ್ತಿದ್ದೀನಿ, ಹಾ ಅಲ್ಲಿ ಹಾಸಿಯಾಗಿ ಹೇಳ್ತಿದ್ದ ಸರ್.
ಹಾ
ತಾಯಿ ಅನ್ನುವಂತ ಗುರು, ತಾಯಿ ಅನ್ನುವಂತ ಗುರು ಇವತ್ತಿನ ದಿನದೊಳಗೆ ಗುರುವಿನ ಪದ ಅರ್ಥ ಏನಪ್ಪಾ ಅಂತ ಕೇಳಿದ್ರೆ, ಗು ಅಂದ್ರೆ ಕತ್ಲ, ರು ಅಂದ್ರೆ ಬೆಳಕ. ಮನುಷ್ಯನ ಜೀವನ ಕತ್ತಲ್ ತಂದು ಬೆಳಗಿನ ಕಡೆ ಯಾವ ತರ್ತಾನ ನೋಡು, ಅವನಿಗೆ ಗುರು ಅನ್ನಬೇಕಾಗ್ಯದ.
ಹಾ ಹೌದು
ತಾಯಿ ಅನ್ನುವಂತ ಹೇಳಿದ್ರೆ ಇವನೇ ನಿಮ್ಮ ಅಪ್ಪ, ಇವನಿಗೆ ಕಾಕ ಅನ್ಬೇಕು, ಇವನಿಗೆ ಮಾಮ ಅನ್ಬೇಕು, ಇವನಿಗೆ ಸರ್ ಅನ್ಬೇಕಂತ ಹೇಳ್ದ ಕಲಿಸ್ಕೊಟ್ಟಕ್ಕೆ ಯಾರೋ ನಾನು ಗುರು ತಾಯಿ ಕೆಲಸ.
ಹೌದು.
ಆ ಇದೆಲ್ಲ ಮುಗಿದ ಮೇಲೆ ಅಂತ ಕೇಳಿದ್ರೆ ಸಂಶಯ ಬಂದು ಸಂಶಯ ಬಂದು ಸಾವು ಬರ್ಬೇಕಂತ ಸಂಶಯ ಬರ್ಬಾರತ್ತ.
ಹೌದು.
ಸರ್, ಈ ಸಂಶಯ ಬಂದ ನನ್ನ ಕೈ ಸಿಕ್ಕಲ್ಲಿ ಸತ್ಯ ಅಂತ ಗೊತ್ತೇ ಇಲ್ಲ ನನಗೆ. ನಾಳೆ ಅಕಸ್ಮಾತ್ ನೀ ಸತ್ಯಪ್ಪ ಅಂತಂದ್ರೆ ಮಣ್ಣು ಕೂಡ ಯಾವ್ದಾಗ ಬಂದಿಸಿ ಒಬ್ಬ ಗುರು ಬಂದು ನಮ್ಮ ತಲೆ ಮ್ಯಾಗ ಪಾದಿಟ್ಟಾಗಿ ಮುಕ್ತಿ ಆಕದ. ಯಾಕ್ರಿ ಅಲ್ಲೇನ ಯಾರೋ ದೇವ್ರಿಗೆ ಬರ್ತಾರ ಸರ್?
ಹೌದು ದೇವ್ರ ಹೆಂಗ್ ಬರ್ತಾನ್ರಿ?
ಹೇಳ್ತಾರೆ ಮತ್ತೆ ಯಾರೋ ಇಲ್ಲ ನಮ್ ಕಾಗವ ದಾಂಧಿ ಮಾಡ್ಲಕತ್ತಾರ. ಈಗ ಟೈಮ್ ಎಟ್ಟಾಗ್ಯದ, ಮೂರ್ ಆಗ್ಯದ, ಹೊಳ್ಳಿ ಮರುದಿನ ಮೂರ್ ಆಗುತ್ತ ನಾನು ವಿಷಯ ಮಾತಾಡ್ತೀನಿ ದೇವ್ರ ಅಂತ ಹೇಳ್ತಾರ ಸರ್. ಹಿಂಗೆ ಬರ್ತಾವ ವಿಷಯ. ಹಾ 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 ಬರಬರಿ. ಅದಕ್ಕೆ ಜಗತ್ತದೊಳಗೆ ಗುರುವಿನಂತ ಪಾಡುವ ಜಗತ್ತದೊಳಗೆ ಬಾಳದ.
ಹೌದು.
ಅದಕ್ಕೆ ರಾಕೇಶಣ್ಣ ಬಾಳ ಮಾತಾಡುವಂತ ವಿಶೇಷ ಏನಿಲ್ಲ.
ಏನಿಲ್ಲ.
ಯಾಕಂತ ಕೇಳಿದ್ರೆ ಮಕ್ಕಳಿಗೆ ಏನ್ರಿ ಬ್ಯಾರೆದವ್ರು ಏನ್ರಿ ಒಂದ್ ಸ್ವಲ್ಪ ಬ್ಯಾರೆದವ್ರು ಇದ್ರ ಅದು ಟೊಪಿಗೆ ದಗದೇ ಬೇರೆ ಆಗಿದ್ದು.
ಹೌದು.
ಏಕ್ ಮಾರ್ ಪಂಚಿತು ಕೂಡ ಕೂತು ಕೂತು ನಡೀತದೆ ಇಲ್ಲಿ. ಏನೋ ಅಣ್ಣತಮ್ಮರ ಮ್ಯಾಲ ಅಂತೇಳಿ ಇವತ್ತಿನ ದಿನದ ಅಣ್ಣ ತಮ್ಮ ಮಾತಾಡ್ಲತ್ತ ಅಣ್ಣ ತಂಗಿ ಹಾಡ್ಲಕತ್ತಾರ.
ನಡೀತಿತ್ತಲ್ಲ.
ಇರ್ಲಿ, ಏನೋ ಒಂದೆರಡು ಮಾತುಗಳನ್ನ ಮಾತಾಡ ನಮ್ ನಮ್ಮ ಅಣ್ಣ ತಿಳ್ಕೊಂಡು ಅವರು ಶಾಲೆ ಮುಂದಿನ ಸಂಧಿಗೆ ಬಂದು ಭಾಳ ಚಂದ ಮಾತಾಡ್ತಾರ ಅಂತ ಮಾತನ್ನ ಹೇಳಿ ಯಥಾ ಪ್ರಕರಣ ಹಾಕೊಂಡು ಚಾಲಾಡಿ ಪಾಳ ಕೊಡಂತ.
ಹೌದು. ಹೇಳಿ. Okay okay. ಹಾ.